ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೀವು ಯಾವ ರೀತಿ ನಡೆಸ್ಕೊಂಡ್ರೋ ಅದೇ ರೀತಿಯಲ್ಲಿ ಶಿವರಾಮ್ ಸಾಹೇಬರನ್ನು ನಡೆಸ್ಕೊಂಡಿದ್ದೀರಾ. ಮಿಸ್ಟರ್ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಮಾಡಿರ್ತಕ್ಕಂತಹ ಅನ್ಯಾಯ ಧೋರಣೆ ಮತ್ತು ಅನೇಕ ಕೆ ಶಿವರಾಮ್ ಸಾಹೇಬರ ಅಭಿಮಾನಿ ಬಳಗಕ್ಕೆ, ಛಲವಾದಿಗೆ ನೋವನ್ನು ಉಂಟು ಮಾಡಿದ್ದೀರಾ. ಈ ನೋವನ್ನು, ದುಃಖವನ್ನು ಭರಿಸ್ತಕ್ಕಂತಹ ಶಕ್ತಿ ನಮಗೆ ಸಾಹೇಬರು ಕೊಟ್ಟೇ ಕೊಡ್ತಾರೆ. ಮಿಸ್ಟರ್ ಸಿದ್ದರಾಮಯ್ಯನವರೇ, ನೀವು ಮುಂದಿನ ದಿನಗಳಲ್ಲಿ ಕರ್ನಾಟಕ ರತ್ನವನ್ನು ಘೋಷಣೆ ಮಾಡಲಿಲ್ಲ ಅಂದರೆ ಛಲವಾದಿ ಸಮಾಜ ನಿಮಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ಇವರು ಗ್ರಾಮಾಂತರ ಲೋಕಸಭಾ ಸಂಸದರಲ್ಲಿ ಇಷ್ಟು ನೀವು ಪ್ರೀತಿ ವಿಶ್ವಾಸ ಗಳಿಸಿರ್ತಕ್ಕಂತಹ ಒಬ್ಬ ಮಹಾನ್ ಮೇರು ನಟ ಮತ್ತು IAS ಅನ್ನು ಕನ್ನಡದಲ್ಲಿ ತೇರ್ಗಡೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಗೌರವದ ಮಾತುಗಳನ್ನು ಆಡಿದ್ದೀರಾ. ಆದರೆ ಅವರ ಆತ್ಮಕ್ಕೆ ಶಾಂತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ. ಅದಕ್ಕೆ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಸ್ವಾಭಿಮಾನಿಗಳು ಕೇಳ್ತಾ ಇದ್ದೇವೆ, ಛಲವಾದಿಗಳು ಕೇಳ್ತಾ ಇದ್ದೇವೆ, ನೀವು ಕೂಡಲೇ ಶಿವರಾಮ್ ಸಾಹೇಬರಿಗೆ ಮತ್ತು ಅವರ ಕುಟುಂಬಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀವು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು, ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಬೇಕು. ಇಲ್ಲವಾದರೆ ಈ ಛಲವಾದಿ ಸಮಾಜ ನಿಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತದೆ, ನಿಮಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಒಂಚೂರು ಈ ಕೆಳಗಡೆ ಬಂದ್ಬಿಡೋಣ ನೀನು ಸರ್.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಅಮರ್ ರಹೇ, ಅಮರ್ ರಹೇ! ಅಮರ್ ರಹೇ, ಅಮರ್ ರಹೇ! ಜೈ ಭೀಮ್! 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 ಅಣ್ಣ ಶಿವರಾಮಣ್ಣಂಗೆ, ಅಣ್ಣ ಶಿವರಾಮಣ್ಣಂಗೆ! ಕನ್ನಡದಲ್ಲಿ ಪ್ರಥಮ ಬಾರಿಗೆ ಐಎಎಸ್ ಅನ್ನು ತೇರ್ಗಡೆ ಮಾಡಿದ ಕರ್ನಾಟಕದ ಸುಪುತ್ರ ಕೆ ಶಿವರಾಮಣ್ಣಂಗೆ! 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 ಜೈ ಭೀಮ್!
ಜೈ ಭೀಮ್!
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಅಣ್ಣ ಶಿವರಾಮಣ್ಣನ್ಗೆ! ನಮ್ಮೆಲ್ಲರ ಆಶಾ ಕಿರಣ ಅಣ್ಣ ಶಿವರಾಮಣ್ಣನ್ಗೆ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಶಿವರಾಮಣ್ಣನ್ಗೆ! ಛಲವಾದಿ ಬಂಧು ಅಣ್ಣ ಶಿವರಾಮಣ್ಣನ್ಗೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ!
ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್! ಜೈ ಭೀಮ್! ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಶಿವರಾಮಣ್ಣ ಅಮರ್ ರಹೇ! ಜೈ ಭೀಮ್!
ವಂದೇ ಮಾತರಂ! ವಂದೇ ಮಾತರಂ! ಜೈ ಭೀಮ್!
ಛಲವಾದಿ ಮಹಾಸಭಾಕ್ಕೆ. ಮಾನ್ಯ ಬಂಧುಗಳೇ, ಕನ್ನಡದಲ್ಲಿ ಪ್ರಥಮ ಬಾರಿಗೆ ಐಎಎಸ್ ಅನ್ನ ತೇರ್ಗಡೆ ಮಾಡಿ ಕರ್ನಾಟಕದ ಕೀರ್ತಿಯನ್ನ ಭಾರತಕ್ಕೆ ಬೆಳಗಿದಂತಹ ಏಕೈಕ ಮಹಾನ್ ಪುರುಷ, ನಮ್ಮ ನಿಮ್ಮೆಲ್ಲರ ಬಡವರ, ದೀನ ದಲಿತರ, ಹಿಂದುಳಿದ ವರ್ಗದ ನಾಯಕ, ಹಠ ಬಿಡದ ಛಲವಾದಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಬಹುಶಃ ದೈಹಿಕವಾಗಿ ನಮ್ಮನ್ನು ಅಗಲಿರಬಹುದು, ಮಾನಸಿಕವಾಗಿ ಕೆ ಶಿವರಾಮಣ್ಣನವರು ಎಂದಿಗೂ ನಮ್ಮನ್ನಾಗ್ಲಿ ಕರ್ನಾಟಕವನ್ನಾಗ್ಲಿ ಅಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರಕೃತಿಯ ಜೊತೆ ವಿಲೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನ ನಾವು ಒಂದು ನಿಮಿಷಗಳ ಕಾಲ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಅವರ ಕುಟುಂಬಕ್ಕೆ ಮತ್ತು ಇಡೀ ಕರ್ನಾಟಕದ ಜನರಿಗೆ ದುಃಖವನ್ನ ಭರಿಸುವಂತಹ ಶಕ್ತಿ ಭಗವಾನ್ ಬುದ್ಧರು, ಬಸವಣ್ಣನವರು, ಅಂಬೇಡ್ಕರ್ ಅವರು, ಅನೇಕ ಮಹಾನ್ ಪುರುಷರು, ಕೆಂಪೇಗೌಡರು ಕೊಟ್ಟಿದಂತಹ ನಾಡಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅವರಿಗೆ ಶಾಂತಿಯನ್ನ ಕೋರುತ್ತಾ ಒಂದು ನಿಮಿಷಗಳ ಕಾಲ ನಾವು ಮೌನಾಚರಣೆಯನ್ನ ಮಾಡಿ ಅವರ ಆತ್ಮಕ್ಕೆ ನಾವು ಗೌರವವನ್ನು ಸಲ್ಲಿಸೋಣ. ರೆಡಿನಾ? ರೆಡಿ, ಶುರು. 1, 2, 3, ಸ್ಟಾರ್ಟ್. ಶುರು.
ಇಲ್ಲಿ ಭಗವಾನ್ ಬುದ್ಧರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮ್ಮನ್ನು ಅಗಲಿದ ಮಹಾನ್ ಚೇತನ ಅಣ್ಣ ಶಿವರಾಮಣ್ಣನ ಪಾದಗಳಿಗೆ ಕೂಡ ನಮಿಸುತ್ತಾ, ಬಂಧುಗಳೇ, ಶಿವರಾಮಣ್ಣರು ಅವರ ಅಪ್ಪ ಗ್ರಾಮ ಮೇಷ್ಟ್ರು, ತುಂಬಾ ಬಡತನದಿಂದ ಬಂದು ಇಂಗ್ಲಿಷ್ನಲ್ಲಿ ಅವರು IAS pass ಮಾಡೋಕ್ಕೆ ಕಷ್ಟ ಆದಾಗೆ ಅವರು ಕನ್ನಡವನ್ನೇ ಆಯ್ಕೆ ಮಾಡಿಕೊಂಡು ಕನ್ನಡದಲ್ಲಿ IAS ಬರೆದು ಇಡೀ ಭಾರತದಲ್ಲಿ ಮೊದಲನೇ ಪಾಸಾದಂಥ ವ್ಯಕ್ತಿ ಅಣ್ಣ ಶಿವರಾಮಣ್ಣವರು. ಇದು ಅದಕ್ಕಿಂತ ಮೊದಲು ಭಾರತದ 35 ಏನು ರಾಜ್ಯಗಳಿದೆ, ಅದರಲ್ಲಿ ಯಾವುದೇ ರಾಜ್ಯಗಳಲ್ಲೂ ಕೂಡ ತನ್ನದೇ ಆದ ಭಾಷೆಯಲ್ಲಿ ಯಾರು ಕೂಡ IAS ಬರೆದಿರಲಿಲ್ಲ. ಇವರೇ ಭಾರತಕ್ಕೆ ಮೊದಲ ವ್ಯಕ್ತಿ. ತಾನು ಬಡತನದಲ್ಲಿ ಬೆಂದು ಓದಿ ಓದಿದ ಪರಿಯನ್ನು ಮನಗಂಡು ತಾನು IAS ಅಧಿಕಾರಿಯಾಗಿ, DC ಆಗಿ, DYSP ಆಗಿ, ಕಲೆಕ್ಟರ್ ಆಗಿ, ಹಲವಾರು ಹುದ್ದೆಗಳನ್ನು, ಕಮಿಷನರ್ ಆಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಅವರು ಕರ್ನಾಟಕ ರಾಜ್ಯದಾದ್ಯಂತ ಕಡುಬಡವರಿಗೆ ಮತ್ತು ಅಗತ್ಯ ಇರುವಂತಹ ಎಲ್ಲ ಜಾತಿಯ ಜನರಿಗೂ ಸೈಟುಗಳು, ವೈದ್ಯಕೀಯ ಸೇವೆ ಮತ್ತು ವಿದ್ಯಾಭ್ಯಾಸದ ಸೇವೆಗಳನ್ನು ಅರ್ಪಿಸುತ್ತಾ ತನ್ನ ಕೈಲಾದ ಸೇವೆಯನ್ನು ಬಡಜನತೆಗೆ ಮಾಡುತ್ತಾ ಬಂದು ಇವತ್ತು ಎಲ್ಲರ ಮನದಲ್ಲಿ ಅವರು ಅಜರಾಮರವಾಗಿದ್ದಾರೆ. ತದನಂತರ ಅವರು ತನ್ನ ಸಮುದಾಯವಾದ ಛಲವಾದಿ ಸಮುದಾಯಕ್ಕೆ ಏನಾದರೂ ಮಾಡಬೇಕು, ಅವರು ಕೂಡ ತನ್ನ ಥರ IAS IPS ಆಗಬೇಕಂತೇಳಿ ಛಲವಾದಿ ಭವನ ಸ್ಥಾಪಿಸಿ ಅದು ಕೂಡ ಒಂದು ಶುರು ಹಂತದಲ್ಲಿದೆ, ಶುರುವಾಗಿ ಈಗ ಉದ್ಘಾಟನೆ ಹಂತದಲ್ಲಿದೆ. ಅದನ್ನು ಉದ್ಘಾಟನೆ ಮಾಡುವ ತವಕದಲ್ಲಿದ್ದರು. ಆದರೆ ವಿಧಿಯಾಟನೆ ಬೇರೆಯಾಗಿ ಅವರು ಅನಾರೋಗ್ಯದಿಂದ ಇವತ್ತು ನಮ್ಮನ್ನು ಕಳ್ಕೊಂಡಿದ್ದೇವೆ, ನಮ್ಮನ್ನು ಅಗಲಿದ್ದಾರೆ. ಅವರು ಅಗಲಿದ್ದರೆ ಕೂಡ ಅವರ ಆದರ್ಶಗಳು, ಅವರು ನಡೆದು ಬಂದ ದಾರಿ ಯುವ ಜನತೆಗೆ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಿ. ಇವತ್ತು ದಿನಕರನ್ ಅಂತೇಳಿ ತಮಿಳುನಾಡಿನಿಂದ ಒಬ್ಬರು ADGP ಬಂದಿದ್ರು. ಅವರು ಕೂಡ ಶಿವರಾಮ್ ಸರ್ ಅಂತೆ, ಅವರು ಕೂಡ ನಮ್ಮ ಮಾರ್ಗದರ್ಶಿ ಅಂತ. ಅವ್ರು ಏನು ಓಡ್ಗಳ್ಳಿ ಅಂತೇಳಿ ಅವರು ಸಮಾಧಿ ಮಾಡಿದ ಜಾಗದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಪೂಜೆಗೆ ಹೋಗಿದ್ವಿ. ಪೂಜೆಗೆ ಹೋಗಿದ್ದಾಗ ಅವರು ಹೇಳಿದ ಮಾತು. ಅದೇ ರೀತಿ ಅಣ್ಣ ಕೊಳ್ಳೇಗಾಲದ ಅಣ್ಣ ಏನು ಮಹೇಶ್ ಬಂದಿದ್ರು, ಅವ್ರು ಹೇಳ್ತಿದ್ರು ಇವತ್ತು ಮಹಾಲಕ್ಷ್ಮೀಪುರದಲ್ಲಿ BJP ವತಿಯಿಂದ ಅಲ್ಲಿನ ಮಾನ್ಯ ಶಾಸಕರಾದಂಥ ಗೋಪಾಲಯ್ಯನವರ ಒಂದು ಶಿವರಾಮ್ ಅವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ರಂತೆ. ಆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಹೇಶ್ ಅಣ್ಣ ಹೇಳಿದ್ರು, ಒಂದು 4-5 ಫ್ಲೋರಿನ BBMP ಬಳಿ ಬಿಲ್ಡಿಂಗ್ ಕಟ್ಟಿಸಿದ್ರಂತೆ. ಆ ಬಿಲ್ಡಿಂಗ್ಗೆ ಶಿವರಾಮಣ್ಣವರ ಹೆಸರು ಇಡ್ತೀನಿ, ಅವ್ರ ಹೆಸರು ಅಜರಾಮರವಾಗಿರ್ಬೇಕಂತೇಳಿ ಹೇಳ್ತಿದ್ರು. ಹಂಗಾಗಿ ಶಿವರಾಮಣ್ಣವರ ಅಭಿಮಾನಿಗಳು ತನ್ನ ಸ್ವಜಾತಿಯವರಲ್ಲದೆ ರಾಜಕೀಯದಲ್ಲಿ, ಸಾಂಸ್ಕೃತಿಕ ವಲಯ, ಇತರ ಎಲ್ಲ ವಲಯಗಳಲ್ಲೂ ಇದ್ದಾರೆ. ಅವರ ಅಭಿಮಾನಿಗಳು ಲಕ್ಷಾಂತರ ಲಕ್ಷ ಅಭಿಮಾನಿಗಳನ್ನು ಅಗಲಿದ್ದಾರೆ. ಅಲ್ಲಿ ಒಂದು ಅಜ್ಜಿ ಬಂದು ಅವರ ಸಮಾಧಿ ಮುಂದುಗಡೆ ಮೇಲೆ ಬಿದ್ದು ಅಳ್ತಾ ಇತ್ತು. ಯಾಕಮ್ಮ ಅಂತ ಕೇಳಿದ್ರೆ, ನನಗೆ ಗಂಡ ಇರಲಿಲ್ಲ, ಮಕ್ಕಳಿರ್ಲಿಲ್ಲ, ನನಗೆ ಧಾರವಾಡದಲ್ಲಿದ್ದಾಗೆ ಒಂದು ಮನೆ ಮಾಡಿಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಸುಮಾರು 95-96 ವರ್ಷ ಆಗಿತ್ತು. ಈ ರೀತಿ ಕಣ್ಣಿಗೆ ಕಾಣದಂತ ಸೇವೆ ಮಾಡದಂತ ವ್ಯಕ್ತಿ ಶ್ರೀಯುತ ಶಿವರಾಮರು. ಅವರ ಸೇವೆಯನ್ನು ಮನಗಂಡು ನಮ್ಮ ಸಹೋದರ ನರೇಂದ್ರ ಕುಮಾರ್, ಕಲ್ಲುಬಾಳು ಪಂಚಾಯಿತಿಯ ಸದಸ್ಯರು, ಅವರು ಇದೊಂದು ಏನು ಮೊಂಬತ್ತಿ ಹಿಡಿದು ಊರಿನಲ್ಲೆಲ್ಲ ಪ್ರದರ್ಶನ ಬಂದು ಅವರ ಬಗ್ಗೆ ಜೈಕಾರಗಳನ್ನು ಕೂಗುತ್ತಾ, ಬಾಬಾ ಸಾಹೇಬರಿಗೆ ಸಹ ಜೈಕಾರ ಕೂಗುತ್ತಾ, ಮತ್ತೆ ಛಲವಾದಿ ಮಹಾಸಭೆಗೆ ಜೈಕಾರ ಕೂಗುತ್ತಾ, ಅವರ ಸೇವೆಗಳನ್ನು ನೆನೆಯುತ್ತಾ, ಈ ಸರ್ಕಲ್ನಲ್ಲಿ ಸಾವಿರಾರು ಜನ ಓಡಾಡುವಂಥ ಜಾಗ, ಇಲ್ಲಿ ಪುಷ್ಪಾರ್ಚನೆ ಮಾಡಿ ಮೊಂಬತ್ತಿ ಬೆಳಗಿಸಿ ಇವತ್ತು ಒಂದು ಗೌರವಾರ್ಪಣೆ ಅರ್ಪಿಸಿರುವುದು ಒಂದು ಅಭಿನಂದನಾರ್ಹ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಸೈನಿಕರಿಗೆ, ಶಿವರಾಮಣ್ಣ ಬಂಧುಗಳಿಗೆ, ಛಲವಾದಿ ಮಹಾಸಭಾದ ಬಂಧುಗಳಿಗೆ, ಮತ್ತು ಏನು IAS ಅಂತ ಒಂದು ಪದವಿಯನ್ನು ಗೌರವಿಸುವಂಥ ಎಲ್ಲ ಬಂಧುಗಳಿಗೂ ನಾನು ಈ ಮೂಲಕ ಹಾಗೂ ಮಾಧ್ಯಮ ಮಿತ್ರರಿದ್ದೀರಾ, ಅವ್ರಿಗೂ ಕೂಡ ಈ ಒಂದೊಂದು ವಿಚಾರವನ್ನು, ಶಿವರಾಮಣ್ಣನವರ ಸೇವೆಯನ್ನು ಜನರಿಗೆ, ಸಾಮಾನ್ಯ ಜನರಿಗೆ ತಲುಪಿಸುವಲ್ಲಿ ಮಾಧ್ಯಮದ ಕಾರ್ಯ ತುಂಬ ಹೆಚ್ಚಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಹೇಳ್ತೇನೆ. ಮತ್ತೊಮ್ಮೆ ಕನ್ನಡದ ಮೇರು ನಟನಾಗಿಯೂ ಕೂಡ 10 ಚಲನಚಿತ್ರಗಳಲ್ಲಿ ನಟಿಸಿದಂಥ ಶಿವರಾಮಣ್ಣವರನ್ನ ಮತ್ತೊಮ್ಮೆ ನೆನೆಸುತ್ತಾ, ಅವರನ್ನು ಅಗಲಿದ ಸಮಸ್ತ ಬಾಂಧವರಿಗೆ, ಅವರ ಕುಟುಂಬಕ್ಕೆ ಭಗವಾನ್ ಬುದ್ಧರು ಅವರ ನೋವನ್ನು ಮರೆಸುವ ಶಕ್ತಿ.
ಕರ್ನಾಟಕದ ಸುಪುತ್ರ ಹಾಗೂ ಛಲವಾದಿ ಮಹಾಸಭಾದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕನ್ನಡದಲ್ಲಿ ಪ್ರಥಮ ಬಾರಿಗೆ ಭಾರತ ದೇಶಕ್ಕೆ ಪ್ರಾದೇಶಿಕ ಭಾಷೆಗಳಲ್ಲಿಯೂ ಸಹ ಏನು ಭಾರತದ ಅತ್ಯುನ್ನತ ಹುದ್ದೆಯಾದಂತಹ IAS ಹುದ್ದೆಯನ್ನು ಪ್ರಾದೇಶಿಕ ಭಾಷೆಗಳಲ್ಲಿಯೂ ಸಹ ನಾವು ಬರೆದು ಅದರ ಸೇವೆಗೆ ಅರ್ಹರಾಗಬಹುದು ಅಂತ ಪ್ರಪ್ರಥಮ ಬಾರಿಗೆ ಭಾರತ ದೇಶಕ್ಕೆ ಪರಿಚಯಿಸಿದಂತಹ ಕೆ ಶಿವರಾಮಣ್ಣನವರು ಇಂದು ಪ್ರಕೃತಿಯಲ್ಲಿ ಲೀನವಾಗಿ 11ನೇ ದಿನವಾಗಿದೆ. 11ನೇ ದಿನವನ್ನು ನಾವು ಈ ಒಂದು ಮೊಂಬತ್ತಿ ಬೆಳಗುವುದರ ಮುಖಾಂತರ ಅಣ್ಣ ಶಿವರಾಮಣ್ಣವರವರಿಗೆ ಈ ಒಂದು ಸಂತಾಪವನ್ನು ಸೂಚಿಸ್ತಾ ಇದ್ದೇವೆ. ಇದರ ಮೂಲಕ ಭಾರತದ ಪ್ರಜೆಗಳಾದ ನಾವು ಎಲ್ಲರೂ ಒಟ್ಟಾಗಿ ಸೇರಿ ಅಣ್ಣ ಶಿವರಾಮಣ್ಣರವರು ಮಾಡಿರುವಂತಹ ಸೇವೆಗೆ ಹಾಗೂ ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳಿಗೆ ಘನ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಬಿರುದನ್ನು ನೀಡಲಿ ಅಂತ ಈ ಮುಖಾಂತರ ಒತ್ತಾಯಿಸ್ತಾ ಇದೆ. ಕಾರಣ, ಸಾವಿರಾರು ಲಕ್ಷಾಂತರ ಜನ ಯುವಕರಿಗೆ ಈ ಒಂದು ಹುದ್ದೆಯನ್ನು ಯಾವ ರೀತಿ ಪಡೆಯಬಹುದು ಅನ್ನೋದನ್ನ ಒಂದು ನಾಂದಿ ಆಡಿದಂತ ಶಿವರಾಮಣ್ಣನವರ ಒಂದು ಮಾರ್ಗ ಎಲ್ಲ ಯುವಕರಲ್ಲಿ ಮೂಡಿ ಬರಲಿ ಅಂತ ಕೇಳ್ಕೊಂತ ಈ ಒಂದು
ಶಿವರಾಮಣ್ಣನವರ ಸಾಧನೆಯನ್ನ ಗುರುತಿಸಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿ ಎಂದು ಮಾತನಾಡಿದಂತಹ ರುದ್ರಣ್ಣನವರಿಗೆ ನಾವೆಲ್ಲರೂ ಕೂಡ ತುಂಬಾ ಆಭಾರಿಯಾಗಿದ್ದೇವೆ. ಸ್ನೇಹಿತರೆ, ಬಂಧುಗಳೇ, ಛಲವಾದಿಯ ಎಲ್ಲ ನನ್ನ ಆತ್ಮೀಯ ಬಾಂಧವರೇ, ಕೆ ಶಿವರಾಮ್ ಸಾಹೇಬರು 15/12/1953ರಲ್ಲಿ ಜನ್ಮವನ್ನ ತಾಳ್ತಾರೆ. ಅವರು ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ IAS ಅನ್ನ ತೇರ್ಗಡೆ ಮಾಡಿ ಕರ್ನಾಟಕದ ಕೀರ್ತಿಯನ್ನ ಭಾರತಕ್ಕೆ ಬೆಳಗಿದಂತಹ ನಾಯಕ. ಮತ್ತೆ ಬಹಳ ವಿಶೇಷವಾಗಿ ಅವರು DYSP ಆಗಿದ್ದಾಗ ಮತ್ತೆ ಮೈಸೂರಿನಲ್ಲಿ ಆಯುಕ್ತರಾಗಿದ್ದಾಗ ಎಲ್ಲ ಜಾತಿಯ ಜನರ ಬಡವರಿಗೆ ಸರಿಸುಮಾರು 4000 ಮನೆಗಳನ್ನ ಕಟ್ಟಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅವರು ದಾವಣಗೆರೆಯಲ್ಲಿ ಆಯುಕ್ತರಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಈಗಲೂ ಕೂಡ ಹೋಗಲ್ಲಿ ಕೇಳಿ 11,000 ಮನೆಗಳನ್ನ ಕಟ್ಟಿಸಿಕೊಟ್ಟಿದ್ದಾರೆ. ಬಹಳ ವಿಶೇಷವಾಗಿ ಅವರು ಬೆಂಗಳೂರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸೇವೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನರಿಗೆ, ಬಡವರಿಗೆ, ದೀನರಿಗೆ, ದಲಿತರಿಗೆ, ಈಗಿರ್ತಕ್ಕಂತಹ OBC, SC, ST or religion minorities ಎಲ್ಲ ಜನರಿಗೂ ಸಹ ಸಹಾಯವನ್ನ ಮಾಡಿ ವಿದ್ಯಾಭ್ಯಾಸದಲ್ಲಾಗಿರಬಹುದು, ಅದು ಅಧಿಕಾರದಲ್ಲಾಗಿರಬಹುದು, ಸಹಾಯವನ್ನ ಮಾಡಿ ಕರ್ನಾಟಕದಾದ್ಯಂತ ತನ್ನದೇ ಆದಂತಹ ಛಾಪನ್ನ ಮೂಡಿಸಿ ಕರ್ನಾಟಕದ ಕೀರ್ತಿಯನ್ನ ಬೆಳಗಿಸಿರ್ತಕ್ಕಂತಹ ಕೆ ಶಿವರಾಮ್ ಸಾಹೇಬರಿಗೆ ಸರ್ಕಾರ ಈ ಒಂದು ಎಂತಹ ಗೌರವನ್ನ ಕೊಟ್ಟಿದೆ ಅಂತಕ್ಕಂಥದ್ದು ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಕೆ ಶಿವರಾಮಣ್ಣನವರ ಅಭಿಮಾನಿ ಬಳಗ, ಛಲವಾದಿ ಸಮಾಜ ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಮಿಸ್ಟರ್ ಸಿದ್ದರಾಮಯ್ಯ, ನಾನು ನಿಮ್ಮನ್ನು ಕೇಳ್ತಾ ಇದ್ದೇನೆ, ನಿಮ್ಮ ಸರ್ಕಾರದ ಗೌರವಾನ್ವಿತ ಗೌರವದಲ್ಲಿ ಸಾಹೇಬನ ಅಂತ್ಯ ಸಂಸ್ಕಾರ ಮಾಡಬೇಕಾಗಿತ್ತು ನಿಮ್ಮ ಸರ್ಕಾರ. ಆದ್ರೆ ಅಂತ್ಯ ಸಂಸ್ಕಾರವನ್ನ ನೀವು ಬಹಳ ಕಳಪೆಯಿಂದ ಮಾಡಿದ್ದೀರಾ. ಛಲವಾದಿ ಬಂಧುಗಳು ಆಟ ಬಿಡದವರು ಬಹಳ ಗೌರವವಾಗಿ ನಡೆದುಕೊಂಡು ಕೆ ಶಿವರಾಮ್ ಸಾಹೇಬರಿಗೆ ನಾವು ಶಾಂತಿಯನ್ನ ಕೋರೋದ್ರ ಮುಖಾಂತರ ಇಂದು ಒಂದು ಮಾತನ್ನ ಹೇಳ್ತಾ ಇದ್ದೇವೆ. ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಛಲವಾದಿ ಸಮಾಜ ತಕ್ಕ ಪಾಠವನ್ನ ಕಲ್ಸೇ ಕಲಿಸ್ತೇವೆ. ನಾವು ಸಿದ್ಧರಾಗಿದ್ದೇವೆ ಕಲ್ಸೋದಿಕ್ಕೆ. ಯಾಕೆ ಅಂದ್ರೆ ಇವತ್ತು IAS ಅನ್ನ ಕನ್ನಡದಲ್ಲಿ ಪ್ರಥಮ ಬಾರಿಗೆ ಪಾಸನ್ನ ಮಾಡಿ ಮತ್ತೆ ಚಲನಚಿತ್ರ ನಟರಾಗಿ ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಮೇರು ವ್ಯಕ್ತಿತ್ವವಿರ್ತಕ್ಕಂಥ ಶಿವರಾಮ್ ಸಾಹೇಬರಿಗೆ ನೀವು ಗೌರವವನ್ನ ಕೊಡ್ಲಿಕ್ಕೆ ಆಗಲಿಲ್ಲ ಸಿದ್ದರಾಮಯ್ಯನವರ ಸರ್ಕಾರ. ನಾನು ನೇರವಾಗಿ ಪ್ರಶ್ನೆಯನ್ನ ಮಾಡ್ತೇನೆ, ನೀವು ಛಲವಾದಿ ಬಂಧುಗಳನ್ನ ಏನಾನ ಈನಾಮೇಷ ಎಣಿಸಿ ಕೆ ಶಿವರಾಮ್ ಸಾಹೇಬರಿಗೆ ಗೌರವವನ್ನ ಕೊಡ್ತಕ್ಕಂತ ಒಂದಷ್ಟು ಕೆಲಸವನ್ನ ಸರ್ಕಾರ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಸಮಾಜ ಯಾವ ರೀತಿ ಉತ್ತರವನ್ನ ಕೊಡ್ತದೆ ಅಂತಕ್ಕಂಥವನ್ನ ನೀವು ಕಾದ್ ನೋಡ್ಬೇಕಾಗ್ತದೆ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇವೆ. ಮತ್ತು ಬಹಳ ವಿಶೇಷವಾಗಿ ಇಂದು ನನ್ನ ರಾಜಕೀಯದ ಗುರುಗಳು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಕೆ ಶಿವರಾಮ್ ಸಾಹೇಬರ ಒಂದು ಅಭಿಮಾನಿ ಬಳಗ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ರು. ಗೋಪಾಲಯ್ಯನವರು ಅಂತ ಹೇಳಿ ಅವರು ಮಹಾಲಕ್ಷ್ಮೀಪುರದ ಶಾಸಕರು. ಇವತ್ತು ಅವರೊಂದು ಮಾತನ್ನ ಹೇಳಿದ್ರಲ್ಲಿ, 17 ಕೋಟಿ ರೂಪಾಯಿ ಖರ್ಚನ್ನ ಮಾಡಿ ನಾವೊಂದು ಸರ್ಕಾರಿ ಬಿಬಿಎಂಪಿ ಸರ್ಕಾರಿ ಶಾಖೆಯನ್ನ ತೆಗೆದಿದ್ದೇವೆ. ಆ ಸರ್ಕಾರಿ ಶಾಖೆಗೆ ನಾವು ಕೆ ಶಿವರಾಮ್ ಸಾಹೇಬರ ಹೆಸರನ್ನ ಇಡ್ತೀವಿ ಅಂತ ಹೇಳಿದ್ದಾರೆ. ಯಾರೋ ಬಿ ಗೋಪಾಲಯ್ಯನವರು. ಇಂತಹ ಕೆಲಸವನ್ನ ಮಾಡಿರ್ತಕ್ಕಂಥ ಶಿವರಾಮ್ ಸಾಹೇಬರನ್ನ ಗುರುತಿಸಿ ಬಿ ಗೋಪಾಲಯ್ಯನವರು ಒಂದು ಮಾತನ್ನ ಹೇಳ್ತಾರೆ. ಶಾಸಕರು, ಮಹಾಲಕ್ಷ್ಮೀಪುರದ ಲೇಔಟ್ನ ಶಾಸಕರು ಒಂದು ಮಾತನ್ನ ಹೇಳ್ತಾರೆ, ನನ್ಗೆ ಶಿವರಾಮ್ ಅವರು ಆದರ್ಶ ಆಗಿದ್ರು, ಮಾರ್ಗದರ್ಶನವನ್ನು ಅವ್ರ ಕಡೆ ನಾನು ಪಡ್ಕೊಂತಾ ಇದ್ದೆ. ಮತ್ತೆ ಶಾಸಕರೇ ಈ ರೀತಿ ಮಾತನಾಡ್ಬೇಕಾದ್ರೆ ಇನ್ನೆಷ್ಟು ಜನರ ಶಾಸಕರಿಗೆ ಕೆ ಶಿವರಾಮ್ ಸಾಹೇಬರು ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಮತ್ತೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರು ಹೇಳ್ತಾರೆ, ನನ್ಗೆ ಕೆ ಶಿವರಾಮ್ ರವರು ಆದರ್ಶ ಆಗಿದ್ರು, ಅವರ ಮಾರ್ಗದರ್ಶನವನ್ನ ಪಡಿತಾ ಇದ್ದೆ ಅಂತ ಅನೇಕ ಸೂಚನೆ ಸಲಹೆಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ, ನೀವು ಕೆ ಶಿವರಾಮ್ ಸಾಹೇಬರಿಗೆ ಗೌರವವನ್ನು ಕೊಡುವುದಾದ್ರೆ ನೀವು ಫಸ್ಟ್ ನಿಮ್ಮ ಸರ್ಕಾರದಲ್ಲಿ ಕರ್ನಾಟಕ ರತ್ನವನ್ನ ಡಿಕ್ಲೇರ್ ಮಾಡಿ. ಇಲ್ಲವಾದ್ರೆ ಈ ಛಲವಾದಿ ಸಮಾಜ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ನಾವಿಲ್ಲಿಂದ ಶಾಂತಿಯುತವಾಗಿ ಹೊರಡೋಣ. ಮುಂದಿನ ದಿನಗಳಲ್ಲಿ ನ್ಯಾಯಬದ್ಧವಾದಂತ ಹೋರಾಟವನ್ನು ನಾವು ಮಾಡೇ ಮಾಡ್ತೇವೆ ಅಂತ ಈ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಅಣ್ಣ ಶಿವರಾಮಣ್ಣನ್ಗೆ, ಛಲವಾದಿ ಮಹಾಸಭಾಕ್ಕೆ.
ಮಾನ್ಯ ಐಎಎಸ್, ನಿವೃತ್ತ ಐಎಎಸ್ ಅಧಿಕಾರಿಯಾದಂಥ ನಮ್ಮ ನಗಲಿದ ಶಿವರಾಮಣ್ಣವರ ಮಾತಾಡೋಕ್ಕಾಗ್ತಿಲ್ಲ. ಇವತ್ತು ಅವರ ಪುಣ್ಯಾನುಮೋದನೆ ಉರ್ಡ್ಗಳ್ಳಿಯಲ್ಲಿ ಅವರ ಪುಣ್ಯಾನುಮೋದನೆ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿ ಬಂದು ನೂರಾರು ಸ್ನೇಹಿತರೊಡನೆ ಸಹೋದರ ಕ್ರಿಯಾಶೀಲ ವ್ಯಕ್ತಿ ಕಲ್ಲುಬಾಳು ಪಂಚಾಯಿತಿಯ ನರೇಂದ್ರ ಕುಮಾರ್ ಮತ್ತು ತಂಡ ನೂರಾರು ಯುವಕರನ್ನು ಸೇರಿಸಿ ಇವತ್ತು ಒಂದು ಕ್ಯಾಂಡಲ್ ಮಾರ್ಚ್, ಅಂದರೆ ಮೋಂಬತ್ತಿ ಹಿಡಿದು ಊರಿನ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಇಲ್ಲಿ ಸರ್ಕಲ್ಲಿಗೆ ಬಂದು ಅವರ ಫೋಟೋ ಇಟ್ಟು ಜೈಕಾರ ಕೂಗಿ ಆ ಒಂದು ಅಶ್ರುತರ್ಪಣವನ್ನು ಸಲ್ಲಿಸಲಾಗಿದೆ. ಶಿವರಾಮರು ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾದೇಶಿಕ ಭಾಷೆಯಾದ ಕರ್ನಾಡಿನ ಕನ್ನಡ ಭಾಷೆಯಲ್ಲಿ ಐಎಎಸ್ ಪಾಸ್ ಮಾಡಿ ಭಾರತಕ್ಕೆ ಹೆಸರು ತಂದವರು. ಮತ್ತು ಇಂಗ್ಲೀಷು ಅರಿಯದ, ಕನ್ನಡ ಮೀಡಿಯಮಲ್ಲಿ ಓದಿದಂಥ ಅಥವಾ ಯಾವುದೇ ಪ್ರಾದೇಶಿಕ ಭಾಷೆಯಲ್ಲಿ ಓದಿದಂಥವರು ಇಂಗ್ಲೀಷು ಕಷ್ಟದ ಕಡಲೆಯಾಗಿರುವಂಥದ್ದು ಸಮಯದಲ್ಲಿ ಇವರು ತನ್ನದೇ ಪ್ರಾದೇಶಿಕ ಭಾಷೆಯಲ್ಲಿ ಓದಿ IAS pass ಮಾಡಿ ಉನ್ನತ ಸ್ಥಾನ ಅಂಗೀಕರಿಸಬಹುದು ಎನ್ನುವುದನ್ನು ಯುವಕರಿಗೆ ತೋರಿಸಿದ ಮಹಾನ್ ವ್ಯಕ್ತಿ. ತನ್ನ ಶಿವರಾಮ್ ಸರ್ ತನ್ನ ಏನು ಅವರು ಅಧಿಕಾರಿಯಾಗಿದ್ದಾಗ ಸಾವಿರಾರು ಜನರಿಗೆ ಆಸ್ಪತ್ರೆ ವೆಚ್ಚಗಳು ಮತ್ತು ಶಿಕ್ಷಣದ ಭತ್ಯೆಗಳು ಹಾಗೂ ಸಾವಿರಾರು ಜನರಿಗೆ ಸೈಟುಗಳನ್ನು ಕೊಟ್ಟು ಇವತ್ತು ಅವರು ನೆಲೆಸಲು ಇವತ್ತು ಉಪಯೋಗಕಾರಿಯಾಗಿದ್ದಾರೆ. ಮತ್ತು ಅವರ ಏನು ಗುಣಿ ಇದೆ, ಅಲ್ಲಿ ಅದು ಪೂಜೆ ಮಾಡಿದಾಗ ಒಂದು ಧಾರವಾಡದ ಒಂದು ಅಜ್ಜಿ ಬಂದಿದ್ದರು. ಆ ಅಜ್ಜಿ ಗೊಳೋ ಅಂತ ಅಳ್ತಾ ಇತ್ತು. ಯಾಕೆ ಅಜ್ಜಿ ಅಂತ ಕೇಳಿದರೆ, ಅವರು ಧಾರವಾಡದಲ್ಲಿದ್ದಾಗೆ ನಮಗೆ ದಾವಣಗೆರೆಯಲ್ಲಿ ಮನೆ ಇರಲಿಲ್ಲ, ಗಂಡ ಮಕ್ಕಳು ಇರಲಿಲ್ಲ. ಶಿವರಾಮ್ ಸರ್ ಬಂದು ನನಗೆ ಮನೆ ಮಾಡಿಕೊಟ್ರು. ಇವತ್ತು ಅವ್ರ ಹೆಸರಲ್ಲಿ ನಾನು ಜ್ಯೋತಿ ಇಟ್ಕೊಂಡಿದ್ದೀನಿ ಅಂತ ಅಜ್ಜಿ ಮಮ್ಮುಲ ಮರುಗುತ್ತಾ ಹೇಳ್ತಾಯಿತ್ತು, ಕಣ್ಣೀರು ಹಾಕ್ತಾಯಿತ್ತು. ಹಾಗೆ ಶಿವರಾಮ್ ಸರ್ ಸಾವಿರಾರು ಜನರಿಗೆ ದಾರಿದೀಪವಾಗಿದ್ದಾರೆ. ಆದ ನಂತರ ಅವರು ಛಲವಾದಿ ಮಹಾಸಭಾ ಸ್ಥಾಪಿಸಿ ಛಲವಾದಿ ಭವನವನ್ನು ಕೂಡ ಕಟ್ಟಿಸಿದ್ದಾರೆ. ಅದು ಇನ್ನೇನು ಗೃಹ ಪ್ರವೇಶವಾಗಬೇಕಾಗಿತ್ತು, ಅವರನ್ನು ನಾವು ಕಳೆದುಕೊಂಡಿದ್ದೇವೆ. ಆ ಭವನ ಶುರುವಾದ ನಂತರ IAS, IPS, KPSC ಸುಮಾರು ಇಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿದೆ ಅದೆಲ್ಲದೂ ಕೂಡ ಉಚಿತವಾಗಿ ಟ್ರೈನಿಂಗ್ಸು ಎಲ್ಲ ಕೊಡ್ತಾರೆ ಇಲ್ಲಿ. ಇದು ಅವರ ಬಹು ದೊಡ್ಡ ಕನಸಾಗಿತ್ತು. ಹೀಗೆ ಶಿವರಾಮ್ ಸರ್ ಅವರು ಸರ್ವಿಸ್ ನಂತರವೂ ಕೂಡ ಸಮಾಜ ಸಮುದಾಯದ ಬಗ್ಗೆ ದುಡಿಯುತ್ತಾ ಯುವಕರನ್ನು ಉತ್ತೇಜಿಸುತ್ತಾ ಅವರು ಸ್ವಾವಲಂಬಿಗಳಾಗಬೇಕು, ಎಲ್ಲರೂ ಕೂಡ ಎಜುಕೇಟೆಡ್ ಆಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕೆಂಬ ಕನಸು ಕಂಡವರು. ಈ ಸಮಯದಲ್ಲಿ ಅವರನ್ನು ಕಳೆದುಕೊಂಡು ಸಮಾಜ ಬಡವಾಗಿದೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಾನ್ ಬುದ್ಧರು ಆ ನೋವು ತಡೆಯುವ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ ಹೊಸ ಬೆಳಕು ಟ್ರಸ್ಟ್ ಮುಖಾಂತರ ನಾನು ಮೊನ್ನೆ
ಏನು 29/2/2024ರಂದು ನಮ್ಮೆಲ್ಲರ ಆಶಾಕಿರಣರಾಗಿರ್ತಕ್ಕಂತಹ ಕೆ ಶಿವರಾಮ್ ಸಾಹೇಬರು ನಮ್ಮನ್ನೆಲ್ಲ ಬಿಟ್ಟು ದೈಹಿಕವಾಗಿ ಅಗಲಿರಬಹುದು, ಮಾನಸಿಕವಾಗಿ ಆಗಲಿಲ್ಲ. ಇಂದು ಅವರ 11ನೇ ದಿನದ ಪುಣ್ಯ ಸ್ಮರಣೀಯ ಕಾರ್ಯ ಇತ್ತು. ಈ ಕಾರ್ಯದಲ್ಲಿ ಕಲ್ಲುಬಾಳುವಿನ ಬೋಧಿ ವೃಕ್ಷದಿಂದ ಕಲ್ಲುಬಾಳುವಿನ ಕ್ರಾಸ್ನವರೆಗೂ ಶಿವರಾಮ್ ಅಣ್ಣನವರ ಅಭಿಮಾನಿಗಳು, ಛಲವಾದಿ ಸಮಾಜ, ಎಲ್ಲ ಅವರ ಸ್ನೇಹಿತರು ಅವರಿಗೆ ಭಾವಕ ಪೂರ್ವ ಪುಣ್ಯ ಶ್ರದ್ಧಾಂಜಲಿಯನ್ನು ಅರ್ಪಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಕೆ ಶಿವರಾಮ್ ಸಾಹೇಬರು ಮಾಡಿರ್ತಕ್ಕಂಥ ಸಾಧನೆಗೆ ಸರ್ಕಾರ ಗುರುತಿಸಿ ಸಕಲ ಸರ್ಕಾರಿ ಸೌಲಭ್ಯಗಳ ಮುಖೇನ ಅವರಿಗೆ ಗೌರವವನ್ನು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ನೀಡಬೇಕಾಗಿತ್ತು. ನನಗೆ ಅನ್ಸೋದೇನಪ್ಪ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೀವು ಯಾವ ರೀತಿ ನಡೆಸ್ಕೊಂಡ್ರೋ ಅದೇ ರೀತಿಯಲ್ಲಿ ಶಿವರಾಮ್ ಸಾಹೇಬರು ನಡೆಸ್ಕೊಂಡಿದ್ದೀರ. ವಿಶ್ವಮಾನವ ಸಮಾನತೆಯ ನೇತಾರ, ಎಲ್ಲ ವರ್ಗದ ಜನರಿಗೆ ಸಮಾನತೆಯ ಸಂವಿಧಾನ ಬರೆದಿರ್ತಕ್ಕಂತಹ ಅಂಬೇಡ್ಕರ್ ಅವರು ಸಾಹೇಬರು ಅವರು ಪರಿನಿರ್ವಾಣ ಆದಂತಹ ಸಂದರ್ಭದಲ್ಲಿ ಯಾವ ರೀತಿ ಅಂದಿನ ಕಾಂಗ್ರೆಸ್ ಸರ್ಕಾರ ನಡೆಸ್ಕೊಳ್ತೋ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಶಿವರಾಮ್ ಸಾಹೇಬರು ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ IAS ಅನ್ನು ತೇರ್ಗಡೆ ಮಾಡಿ ಕರ್ನಾಟಕದ ಕೀರ್ತಿಯನ್ನು ಭಾರತಕ್ಕೆ ತಿಳಿಸಿದಂತಹ ಮಹಾನ್ ಮೇರು ವ್ಯಕ್ತಿತ್ವ ಇರ್ತಕ್ಕಂತಹ ವ್ಯಕ್ತಿ. ಮತ್ತು ಅವರು ಒಂದಲ್ಲ ಎರಡಲ್ಲ ಅವರ ಸಾಧನೆಗಳು, DYSP ಕೆಲಸವನ್ನು ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಆಯುಕ್ತರಾಗಿ ಕೆಲಸವನ್ನು ಮಾಡಿದ್ದಾರೆ, ಮೈಸೂರಿನ ಆಯುಕ್ತರಾಗಿ ಕೆಲಸವನ್ನು ಮಾಡಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಯುಕ್ತರ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅನೇಕ ಬಡವರಿಗೆ ಅವರು ಅಧಿಕಾರಿಯಾಗಿದ್ದಾಗ ನಾನು ಅವ್ರ ಬಗ್ಗೆ ತಿಳಿದುಕೊಂಡಂತಹ ವಿಚಾರ ಓದಬೇಕಾದ್ರೆ ದಾವಣಗೆರೆಯಲ್ಲಿ 11,000 ಬಡವರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಬಡವರಿಗೆ ಅಂದರೆ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲವನ್ನ ಮೀರಿ ಎಲ್ಲರಿಗೂ ಸಹಾಯವನ್ನು ಮಾಡಿದ್ದಾರೆ. ಮೈಸೂರಿನಲ್ಲಿ 4,000 ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಅವರು ಇನ್ನೂ ಎಷ್ಟು ಸೇವೆಗಳನ್ನು ಕರ್ನಾಟಕದ ಜನರಿಗೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವಿವತ್ತು ಮೆಲುಕಾಕಬೇಕಾಗಿದೆ. ಬಹುಶಃ ಇಂತಹ ಸಾಧಕರಿಗೆ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಅವರಿಗೆ ಸಕಲ ಸರ್ಕಾರಿ ಸವಲತ್ತುಗಳೊಂದಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಆದರೆ ಇಂದು ಒಂದು ಬಹಳ ವಿಶೇಷವಾದಂತಹ ಸುದ್ದಿಯನ್ನು ನಾವು ಕೇಳ್ಪಟ್ವಿ. ಮಹಾಲಕ್ಷ್ಮೀಪುರದ ಶಾಸಕರು ಗೋಪಾಲಯ್ಯನವರು ಕೆ ಶಿವರಾಮ್ ಸಾಹೇಬರಿಗೆ ಒಂದು ನಮನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಕೊಳ್ಳೇಗಾಲದ ಮಾಜಿ ಶಾಸಕರು ಹಾಗೂ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ, ನನ್ನ ರಾಜಕೀಯದ ಗುರುಗಳು ಆಗಿರ್ತಕ್ಕಂತಹ ಎನ್ ಮಹೇಶಣ್ಣನವರು ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಬಿ ಗೋಪಾಲಯ್ಯನವರು ಒಂದು ಘೋಷಣೆಯನ್ನು ಮಾಡ್ತಾರೆ. ಸರಿಸುಮಾರು 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು BBMP ಸರ್ಕಾರಿ ಕಚೇರಿಯನ್ನು ಕಟ್ಟಿದ್ದಾರೆ. ಆ ಕಚೇರಿಗೆ ನಾವು ಶಿವರಾಮ್ ಸಾಹೇಬರ ಹೆಸರನ್ನು ಇಡ್ತೀವಿ ಅಂತೇಳಿ ಇವತ್ತು ಮಹಾಲಕ್ಷ್ಮೀಪುರದ ಶಾಸಕರಾಗಿರ್ತಕ್ಕಂಥ ಬಿ ಗೋಪಾಲಯ್ಯನವರು ಹೇಳಿದ್ದಾರೆ. ನಾವು ಅವರಿಗೆ ತುಂಬ ಆಭಾರಿಯಾಗಿದ್ದೇವೆ. ಛಲವಾದಿ ಮಹಾಸಭಾ ನಿಮ್ಮ ಜೊತೆಲಿರುತ್ತೆ. ನೀವು ಕಾರ್ಯಕ್ರಮದ ಯಾವತ್ತು ಫಿಕ್ಸ್ ಮಾಡ್ತೀರೋ ಆವತ್ತು ನಿಮ್ಮ ಜೊತೆಲಿ ನಾವು ನಿಂತ್ಕೊಂಡು ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಗೋಪಾಲಯ್ಯನವರಿಗೆ ನಾವು ಹೇಳ್ತಾ ಇದ್ದೇವೆ. ನಾನು ಈ ವಾಹಿನಿ ಮುಖಾಂತರ ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ.
ನೀವು ಶಿವರಾಮ್ ಸಾಹೇಬರಿಗೆ, ಅಂದ್ರೆ ಮಿಸ್ಟರ್ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಮಾಡಿರ್ತಕ್ಕಂತಹ ಅನ್ಯಾಯ ಧೋರಣೆ ಮತ್ತೆ ಅನೇಕ ಕೆ ಶಿವರಾಮ್ ಸಾಹೇಬರ ಅಭಿಮಾನಿ ಬಳಗಕ್ಕೆ, ಛಲವಾದಿಗೆ ನೋವನ್ನು ಉಂಟು ಮಾಡಿದ್ದೀರಾ. ಈ ನೋವನ್ನ, ದುಃಖವನ್ನ ಭರಿಸ್ತಕ್ಕಂತಹ ಶಕ್ತಿ ನಮಗೆ ಸಾಹೇಬರು ಕೊಟ್ಟೇ ಕೊಡ್ತಾರೆ. ಮಿಸ್ಟರ್ ಸಿದ್ದರಾಮಯ್ಯನವರೇ, ನೀವು ಮುಂದಿನ ದಿನಗಳಲ್ಲಿ ಕರ್ನಾಟಕ ರತ್ನವನ್ನ ಘೋಷಣೆ ಮಾಡಲಿಲ್ಲ ಅಂದ್ರೆ ಛಲವಾದಿ ಸಮಾಜ ನಿಮಗೆ ತಕ್ಕ ಪಾಠವನ್ನ ಕಲಿಸುತ್ತೆ. ಮತ್ತೆ ಬಹಳ ವಿಶೇಷವಾಗಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಅನೇಕ ರಾಜಕಾರಣಿಗಳು ಬರ್ತಾರೆ. ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾಗಿರ್ತಕ್ಕಂತಹ ಡಿ.ಕೆ. ಸುರೇಶ್ ರವರ ಅಣ್ಣನವರು ಬಂದು ಒಂದು ಮಾತನ್ನ ಹೇಳ್ತಾರೆ, ನನಗೆ ಕೆ ಶಿವರಾಮ್ ಸಾಹೇಬರು ಆದರ್ಶ ಆಗಿದ್ರು, ಅನೇಕ ಅಧಿಕಾರದಲ್ಲಿ ಇರಬೇಕಾದ್ರೆ ಅನೇಕ ಸಲಹೆ ಸೂಚನೆಗಳನ್ನು ಅವರ ಮುಖಾಂತರ ನಾನು ತೆಗೆದುಕೊಂಡಿದ್ದೇನೆ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಲ್ಲಿ, ಇಷ್ಟು ನೀವು ಪ್ರೀತಿ ವಿಶ್ವಾಸ ಗಳಿಸಿರ್ತಕ್ಕಂತಹ ಒಬ್ಬ ಮಹಾನ್ ಮೇರು ನಟ ಮತ್ತೆ IAS ಅನ್ನು ಕನ್ನಡದಲ್ಲಿ ತೇರ್ಗಡೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಗೌರವದ ಮಾತುಗಳನ್ನು ಆಡಿದ್ದೀರಾ, ಆದರೆ ಅವರ ಆತ್ಮಕ್ಕೆ ಶಾಂತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ. ಅದಕ್ಕೆ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಸ್ವಾಭಿಮಾನಿಗಳು ಕೇಳ್ತಾ ಇದ್ದೇವೆ, ಛಲವಾದಿಗಳು ಕೇಳ್ತಾ ಇದ್ದೇವೆ, ನೀವು ಕೂಡಲೇ ಶಿವರಾಮ್ ಸಾಹೇಬರಿಗೆ ಮತ್ತೆ ಅವರ ಕುಟುಂಬಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ನೀವು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ, ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಬೇಕು. ಇಲ್ಲವಾದ್ರೆ ಈ ಛಲವಾದಿ ಸಮಾಜ ನಿಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತದೆ, ನಿಮಗೆ ತಕ್ಕ ಪಾಠವನ್ನ ಕಲಿಸೇ ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.